ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಮೊನ್ನೆ lucknow super giants ತಂಡದ ಮಾಲೀಕ sanjiv goenka ನಾಯಕ KL Rahul ಅವರನ್ನು ಆನ್ ಫೀಲ್ಡ್ನಲ್ಲೇ ಬೇಕಾಬಿಟ್ಟಿ ಮನಸೋ ಇಚ್ಛೆ ಒಂದು ಕ್ರೀಡಾ ಸ್ಫೂರ್ತಿಯನ್ನೇ ಮರೆತು ಒಂದು ತರಾಟೆಗೆ ತೆಗೆದುಕೊಂಡಂಥ ಒಂದು ಘಟನೆಯನ್ನು ನೀವು ನೋಡಿದ್ದೀರಾ. ಅದನ್ನು ಆ ವಿಡಿಯೋ ಎಲ್ಲ ಕಡೆ ವೈರಲ್ ಆಗ್ತಾ ಇದ್ದಂತೆ ಗೋಯಂಕ್ ಅವರ ಒಂದು ನಡೆಗೆ ತೀವ್ರವಾದಂಥ ಒಂದು ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಈ ಎಲ್ಲ ಬೆಳವಣಿಗೆಯ ನಂತರ ಒಂದು ಮಾಹಿತಿ ಹೊರಬರ್ತಾ ಇದೆ. ಅದೇನಪ್ಪ ಅಂತ ಹೇಳಿದರೆ, I P L ಎರಡು ಸಾವಿರದ ಇಪ್ಪತ್ತೈದರ ಟೂರ್ನಿಗೆ ಮುನ್ನ ನಡೆಯಲಿರುವಂಥ ಒಂದು ಆಟಗಾರರ ಹರಾಜಿಗೂ ಮುನ್ನ KL Rahul ಅವರನ್ನು LSG ಫ್ರಾಂಚೈಸಿ ಉಳಿಸ್ಕೊಳ್ಳೋದಿಲ್ಲ ಅಂತ ಎಲ್ಲ ಕಡೆ ಮಾತು ಕೇಳಿ ಬರ್ತಾ ಇದೆ. ಅಷ್ಟೇ ಅಲ್ಲದೆ I P L ಎರಡು ಸಾವಿರದ ಇಪ್ಪತ್ನಾಲ್ಕರ, ಅಂದರೆ ಈಗ ಏನು ನಡೀತಿದೆಯೋ, ಪ್ರಸ್ತುತ ನಡೀತಿದೆಯೋ ಆ ಟೂರ್ನಿಯಲ್ಲಿ LSG ತಂಡದ ಬಾಕಿ ಉಳಿದ ಎರಡು ಪಂದ್ಯಗಳಿಂದ KL Rahul ಅವರು ಹೊರಗುಳಿತಾರೆ ಅಥವಾ ಹೊಸ ಕ್ಯಾಪ್ಟನ್ಸಿಯೊಂದಿಗೆ ಜೈಂಟ್ಸ್ ತಂಡ ಆಡುವಂಥ ಒಂದು ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಸನ್ರೈಸರ್ಸ್ ಹೈದರಾಬಾದ್ ಎದುರು ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡಿದ್ದಂಥ ಒಂದು lucknow super giants ತಂಡ ನೂರ ಅರವತ್ತೈದು ರನ್ಗಳನ್ನು ಕಲೆ ಹಾಕಿತ್ತು. ಪವರ್ ಪ್ಲೇ ಓವರ್ಗಳ ಅಂತ್ಯಕ್ಕೆ LSG ಕೇವಲ ಇಪ್ಪತ್ತೇಳು ರನ್ ಮಾತ್ರವೇ ಕಲೆ ಹಾಕಿತ್ತು. ನಾಯಕ KL Rahul ಮತ್ತು ಆಲ್ರೌಂಡರ್ ಕೃಣಾಲ್ ಪಾಂಡ್ಯ ಅವರ ಆಮೆಗತಿಯ, ಅಂದರೆ ನಿಧಾನಗತಿಯ ಬ್ಯಾಟಿಂಗ್ ಕಾರಣದಿಂದ ಜೈಂಟ್ಸ್ ತಂಡ ಸಾಧಾರಣ ಒಂದು ಮೊತ್ತವನ್ನು ತಲುಪಬೇಕಾಗಿತ್ತು. ಈ ಸಾಧಾರಣ ಮೊತ್ತವನ್ನು ಬೆನ್ನಟ್ಟಿದಂಥ ಒಂದು ಸನ್ರೈಸರ್ಸ್ ಹೈದರಾಬಾದ್ ತಂಡ ಆರಂಭಿಕರಾದಂಥ ಒಂದು ಅಭಿಷೇಕ್ ಶರ್ಮಾ ಮತ್ತು ಟ್ರಾವಿಸ್ ಹೆಡ್ ಅವರ ಒಂದು ಸ್ಫೋಟಕ ಬ್ಯಾಟಿಂಗ್ನಿಂದ ಕೇವಲ ಒಂಬತ್ತು ಪಾಯಿಂಟ್ ನಾಲ್ಕು ಓವರ್ಗಳಲ್ಲೇ ನೂರ ಅರವತ್ತಾರು ರನ್ಗಳ ಗುರಿಯನ್ನು ಮೆಟ್ಟಿ ನಿಲ್ಲುವಲ್ಲಿ ಯಶಸ್ವಿಯಾಯಿತು. ಈ ಒಂದು ಸೋಲು LSG ತಂಡಕ್ಕೆ ಒಂದು ದೊಡ್ಡದಾದಂಥ ಒಂದು ಆಘಾತವನ್ನು ನೀಡಿತು. ಈ ಸೋಲನ್ನು LSG ಮಾಲೀಕ sanjiv goenka ಕರಗಿಸಿಕೊಳ್ಳಲು ಕಷ್ಟಪಡ್ತಾ ಇದ್ದಾರೆ ಈಗಲೂ ಕೂಡ. ಇದೇ ಕಾರಣಕ್ಕೆ ಪಂದ್ಯ ಮುಗಿದ ಬೆನ್ನಲ್ಲೇ ಫೀಲ್ಡ್ಗೆ ಇಳಿದಂತಹ ನಾಯಕ KL Rahul ಅವರನ್ನು ತರಾಟೆಗೆ ತೆಗೆದುಕೊಂಡರು. ಇದರ ಇದರಿಂದ ಕ್ಯಾಪ್ಟನ್ ಮತ್ತು ಮಾಲೀಕರ ನಡುವೆ ವೈಮನಸ್ಸು ಸಹಜವಾಗಿ ಉಂಟಾಗಿವೆ ಅಂತ ಹೇಳಿ ವರದಿಗಳು ಹೇಳ್ತಾ ಇದ್ದಾವೆ. I P L ಎರಡು ಸಾವಿರದ ಇಪ್ಪತ್ನಾಲ್ಕರ ಟೂರ್ನಿಯಲ್ಲಿ KL Rahul ಈವರೆಗೆ ಆಡಿದ ಹನ್ನೆರಡು ಪಂದ್ಯಗಳಲ್ಲಿ ಒಟ್ಟಾರೆ ನಾನ್ನೂರ ಅರವತ್ತು ರನ್ಗಳನ್ನು ಬಾರಿಸಿದ್ದಾರೆ. ನೂರ ಮೂವತ್ತಾರು ಪಾಯಿಂಟ್ ಸೊನ್ನೆ ಒಂಬತ್ತು ಸ್ಟ್ರೈಕ್ ರೇಟ್ ಹೊಂದಿರುವಂತಹ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಈ ಬಾರಿ ಕೂಡ ಐದುನೂರು ರನ್ಗಳ ಗಡಿ ದಾಟಲು ಎದುರು ನೋಡ್ತಾ ಇದ್ದಾರೆ. ಇನ್ನು LSG ತಂಡ ತನ್ನ ಪಾಲಿನ ಉಳಿದ ಎರಡು ಪಂದ್ಯಗಳನ್ನು ಗೆದ್ದರೆ ಸುಲಭವಾಗಿ ಒಂದು ಪ್ಲೇ ಆಫ್ಗೆ ಕಾಲಿಡುವಂಥ ಒಂದು ಚಾನ್ಸ್ ಕೂಡ ಇದೆ. LSG ತಂಡ ಹನ್ನೆರಡು ಅಂಕಗಳೊಂದಿಗೆ ಸದ್ಯ ಅಂಕಪಟ್ಟಿಯಲ್ಲಿ ಆರನೇ ಸ್ಥಾನದಲ್ಲಿದೆ. ಮುಂದಿನ ಎರಡು ಪಂದ್ಯಗಳು ಅಂದರೆ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಮೇ ಹದಿನಾಲ್ಕರಂದು ನಡೆಯಲಿರುವಂಥ ಒಂದು ಪಂದ್ಯ, ಮುಂಬೈ ಇಂಡಿಯನ್ಸ್ ವಿರುದ್ಧ ಮೇ ಹದಿನೇಳರಂದು ನಡೆಯುವಂಥ ಪಂದ್ಯ ಗೆದ್ದರೆ, ಜೊತೆಗೆ ನೆಟ್ ರನ್ ರೇಟನ್ನು ಒಂದು ಸುಧಾರಿಸಿಕೊಂಡು ಆ ಒಂದು ಒತ್ತಡವನ್ನು ನಿಭಾಯಿಸಿಕೊಂಡು ಎಲ್ LSG ಮುನ್ನುಗ್ಗಿದರೆ ಪ್ಲೇ ಆಫ್ ಅಂತ ಕೂಡ ಒಂದು ತಲುಪುವಂಥ ಒಂದು ಅವಕಾಶವಿದೆ.
ಇನ್ನು ರಾಹುಲ್ ಅವರನ್ನು ಸಂಜೀವ್ ನಡೆಸಿಕೊಂಡಿರುವ ಬಗೆಗೆ ತೀವ್ರವಾದಂಥ ಒಂದು ಟೀಕೆ ವ್ಯಕ್ತವಾಗ್ತಾ ಇದೆ. ಕ್ರಿಕೆಟಿಗ ಮೊಹಮ್ಮದ್ ಶಮಿ ಸೇರಿದಂತೆ ಹಲವಾರು ಮಂದಿ ಗೋಯಂಕ್ ವರ್ತನೆಯನ್ನು ಖಂಡಿಸ್ತಾ ಇದ್ದಾರೆ. ಇನ್ನು KL Rahul ನಮ್ಮ ಹೆಮ್ಮೆಯ ಕನ್ನಡಿಗ ಬೇರೆ, ಅವರನ್ನು ಕನ್ನಡಿಗರು ಬಿಟ್ಟುಕೊಡುವಂಥ ಪ್ರಶ್ನೆ ಇಲ್ಲ ಬಿಡಿ. RCBಗೆ ಬಾಗುರು, ರಾಜನ್ ಥರ ಮೆರೆಸ್ತೀವಿ ಅಂತ ಅಭಿಮಾನಿಗಳೇ ಹೇಳ್ತಾ ಇದ್ದಾರೆ. ಎಲ್ಲವೂ ಅಂದುಕೊಂಡಂತೆ ಆದರೆ ಮುಂದಿನ ವರ್ಷ I P ಎಲ್ನಿಂದ KL Rahul ಅವರು ನಮ್ಮ royal challengers Bengaluru ತಂಡಕ್ಕೆ ವಾಪಸ್ ಆಗುವಂಥ ಒಂದು ಸಾಧ್ಯತೆ ಇದೆ. ಅದು ಸಾಧ್ಯವಾಗಲಿ ಅಂತ ಆಶಿಸೋಣ. ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಕಾಮೆಂಟ್ ಮೂಲಕ ತಿಳಿಸಿ.